Praise Lord. Good morning. ಎಲ್ಲರೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವ್ರ ಜನರೇ, ನೀವೆಲ್ಲರೂ ಹೇಗಿದ್ದೀರಿ? ಬಹಳ ಸಂತೋಷವಾಗುತ್ತೆ ನಿಮ್ಮನ್ನು ಹೀಗೆ ನೋಡುವಾಗೆ. ಯಾಕಂದರೆ ಕರ್ತನು ಕಳೆದ ದಿನಮಾನಗಳಿಂದ ನಮ್ಮನ್ನು ಅದ್ಭುತವಾಗಿ ನಡೆಸಿದ್ದಾನೆ. ಆತನು ಒಳ್ಳೆಯವನು, ಆತನು ಒಳ್ಳೆಯದನ್ನೇ ಮಾಡೋನಾಗಿದ್ದಾನೆ. ಪ್ರಿಯರೇ, ಈ ಮುಂಜಾನೆಯಲ್ಲಿ ದೇವ್ರ ವಾಕ್ಯವನ್ನು ನಾವು ಕೇಳಿಸ್ಕೊಳ್ಳೋಣ. ವಿಶೇಷವಾಗಿ ಈ 2023ನೇ ವರ್ಷದ ಕೊನೆ ದಿನದಲ್ಲಿ ನಾವಿದ್ದೇವೆ. ಕೊನೆ ದಿನ, 2023ನೇ ವರ್ಷದ ಕೊನೆ ದಿನ ಅಂತ ಹೇಳಿದರೆ ನೆಕ್ಸ್ಟ್ ಡೇ ನಾವು ಹೊಸ ವರ್ಷದಲ್ಲಿ ನಾವು ಹೆಜ್ಜೆ ಇಡಲಿಕ್ಕಿದ್ದೇವೆ. ಆಮೇನ್, ಹಲ್ಲೆಲೂಯ. 2024ನೇ ವರ್ಷಕ್ಕೆ ನಾವು ಕಾಲಿಡುತ್ತೇವೆ. ಆದರೆ ಇದು ಕೊನೆ ದಿನ, ಈ ವರ್ಷದ ಕೊನೆ ದಿನ. ಆದ್ದರಿಂದ ದೇವರ ಸನ್ನಿಧಾನದಲ್ಲಿ ನಾವು ಕರ್ತನಿಗೆ ಹೆಚ್ಚಾಗಿ ಮೊರೆ ಇಡಬೇಕು. ಅಷ್ಟೇ ಅಲ್ಲ, ಈ ದಿನದ ಕೆಲಸ ಕಾರ್ಯಗಳನ್ನು ದೇವರ ಹತೋಟಿಗೆ ಒಪ್ಪಿಸಿಕೊಡೋಣ. ಕರ್ತನೇ, ದಿನವೆಲ್ಲ ವರ್ಷವೆಲ್ಲ ನಿನ್ನ ಕೃಪೆಯಲ್ಲಿ ನಡೆಸಿದೆ ಎಂಬುದಾಗಿ ನಾವು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿಕೊಳ್ಳುತ್ತಾ ಈ ಒಂದು ದಿನವನ್ನು ಕಳೆಯೋಣ. ಪ್ರೇರೆ, ದೇವರ ವಾಕ್ಯದಲ್ಲಿ ನೋಡುತ್ತೇವೆ, ಯೆಶಾಯನ ಪ್ರವಾದನೆ ಗ್ರಂಥ 40ನೇ ಅಧ್ಯಾಯ ಅದರ 29ನೇ ವಾಕ್ಯದಲ್ಲಿ ಹೀಗೆ ನೋಡ್ತೇವೆ: ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ ನಿರ್ಬಲನಿಗೆ ಬಹು ಬಲವನ್ನು ದಯಪಾಲಿಸ್ತಾನೆ. ದೇವರಿಗೆ ಸ್ತೋತ್ರ. ಈ 2023ನೇ ವರ್ಷ ನಾವು ಕಳೆಯುವಂತೆ ದೇವರು ಸಹಾಯ ಮಾಡಿದ. ನಾವು ಕಳೆದಾಯಿತು, ಏನೇನಿದು ಒಂದು ದಿನ, ಈ ಒಂದು ದಿನ ಬಾಕಿ ಇದೆ. ಆದರೆ ದೇವ್ರ ವಾಕ್ಯ ಹೇಳ್ತಿದೆ, ಈ ದಿನಗಳಲ್ಲಿ ಸೋತವನಿಗೆ ದೇವರು ಏನು ಮಾಡ್ತಾನಂತ್ರಿ? ಬಲವನ್ನು ಅನುಗ್ರಹಿಸ್ತಾನೆ. ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ. ಯಾರ್ಯಾರು ಸೋತು ಹೋಗಿದ್ದೆ ನಾವು 2023ನೇ ವರ್ಷದಲ್ಲಿ ಬಹಳ ಸೋಲುಗಳನ್ನು ನಾನು ಅನುಭವಿಸಿದ್ದೇನೆ, ಬಹಳ ಸಂಕಟಗಳನ್ನು ಅನುಭವಿಸಿದ್ದೇನೆ, ಬಹಳ ಚಿಂತೆ ನನ್ನನ್ನು ಕಾಡ್ತಾ ಇದೆ, ಅಥವಾ ಬೇರೆ ಬೇರೆ ರೀತಿಯಲ್ಲಿ ನಾನು ಸೋತು ಸೊರಗಿ ಹೋಗಿದ್ದೇನೆ ಅನ್ನುವಂಥ ಅನೇಕರು ಇದ್ದೀರಿ. ಆದರೆ ಇವತ್ತು ದೇವ್ರ ವಾಕ್ಯ ಹೇಳ್ತದೆ, ನಿನಗೆ ತ್ರಾಣವನ್ನು ಅನುಗ್ರಹಿಸುವನು. ಹಲ್ಲೆಲೂಯಾ. ಈ ದಿನಗಳನ್ನು ನೀನು ಹೀಗೆ ಕಳೆದಾಯಿತು, ಆದರೆ ಮುಂಬರುವಂಥ ದಿನಗಳಲ್ಲಿ ದೇವರು ನಿನಗೆ ಬಲವನ್ನು ಅನುಗ್ರಹಿಸಿ ನಿನಗೆ ತ್ರಾಣವನ್ನು ದಯಪಾಲಿಸುವ ದೇವರು ನಮ್ಮ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಪ್ರಿಯ ದೇವ್ರ ಮಕ್ಕಳೇ, ಪ್ರಿಯ ದೇವ್ರ ಜನವೇ, ಕುಗ್ಗಬೇಡ, ನೀನು ಸೋತು ಹೋಗಿದ್ದೇನೋ, ಬಟ್ ದೇವರು ಅದೇ ಸ್ಥಳದಲ್ಲಿ ನಿನ್ನ ನಿಲ್ಲಿಸ್ತಾನೆ. ಅಷ್ಟೆಲ್ಲ ಆತನು ತ್ರಾಣ ಕೊಡುವವನಾಗಿದ್ದಾನೆ. ನಮ್ಮ ದೇಹದಲ್ಲಿ ನಮ್ಮ ಅಂಗಾಂಗಗಳು ಸೋತು ಹೋದಾಗ ನಮಗೆ ಬಲ ಹೇಗೆ ಬರ್ತದೆ ಅಂತ ಹೇಳುವಾಗ, ನಾವು ಈಗ ಆಹಾರವಿಲ್ಲದೆ ಕೆಲವು ದಿನಮಾನಗಳು ನಾವು ಹಾಗೆ ಇರಿದ್ರೆ ಏನಾಗುತ್ತೆ, ನಮ್ಮ ದೇಹ ಸೋತು ಹೋಗ್ತದೆ. ಹಾಗೆ ನಮ್ಮ ಆತ್ಮ ಒಳಗೆ ವಾಕ್ಯ ಇಲ್ಲದೆ ಇದ್ದಾಗ, ಆತ್ಮಿಕವಾದ ಜೀವಿತದ ಅಂಟು ಇಲ್ಲದೆ ಇದ್ದಾಗ, ಆತ್ಮಿಕವಾದಂಥ ಒಂದು ನಡವಳಿಕೆಯಲ್ಲಿ ನಾವು ಇಲ್ಲದೆ ಇರುವಾಗ ನಮ್ಮೊಳಗಿನ ಮನುಷ್ಯನು ಕೂಡ ಸೋತು ಹೋಗ್ತಾನೆ ಪ್ರೇರೆ. ಹಾಗಾದರೆ ಆ ವ್ಯಕ್ತಿ ಬಲಪಡಿಸ್ಕೊಳ್ಬೇಕಾದ್ರೆ, ಒಳಗಿರುವಂಥ ಆತ್ಮ ಬಲ ಹೊಂದಬೇಕಾದ್ರೆ ನಮಗೆ ನಿತ್ಯವೂ ವಾಕ್ಯದ ಒಂದು ರಹಸ್ಯ, ವಾಕ್ಯದ ಅರಿವು ನಮಗೆ ಬೇಕು ಪ್ರೇರೆ. ಯಾವಾಗ ನಾವು ಪ್ರತಿನಿತ್ಯ ವಾಕ್ಯದಲ್ಲಿ ಜೀವಿಸ್ತೇವೋ, ಪ್ರತಿನಿತ್ಯ ನಾವು ವಾಕ್ಯದ ತಿಳುವಳಿಕೆಯಲ್ಲಿ ಅರುವಿಕೆಯಲ್ಲಿ ಬರ್ತೇವೋ, ಆಗ ನಮ್ಮೊಳಗಿರುವಂಥ ಆತ್ಮನು ಆತನು ಬಲ ಹೊಂದುವನಾಗಿದ್ದಾನೆ. ಅಷ್ಟು ಮಾತ್ರವಲ್ಲ, ದೇವ್ರ ವಾಕ್ಯ ಹೀಗೆ ಹೇಳ್ತದೆ, ಯುವಕರು ದಣಿದು ಬಳಲುವರು. ಯುವಕರು ಏನ್ ಮಾಡ್ತಾರಂತಾರೆ? ನಡೆದು ಬಳಲುವರು. ತರುಣರು ಸೊರಗಿ ಮುಗ್ಗರಿಸುವರು. ತರುಣರು ಸೊರಗಿ ಮುಗ್ಗರಿಸುವರು. ನೋಡಿ, ಯುವಕರು ಯಾವಾಗ ಬಳಲುತ್ತಾರೆ? ಇಲ್ಲ, ದೇವ್ರ ವಾಕ್ಯ ಹೇಳ್ತದೆ, ಅವ್ರು ನಡೆದು ಏನ್ ಮಾಡ್ತಾರಂತ್ರಿ? ಯುವಕರು ದಣಿತಾರೆ, ದಣಿದು ಬಳಲು ಹೋಗ್ತಾರೆ. ತರುಣರು ಅಂದ್ರೆ ವಯಸ್ಕರರು, ವಯಸ್ಸಿನಲ್ಲಿರುವವರು ಕೂಡ ಅವರು ಕೂಡ ಏನಾಗ್ತಾರಂತೆ? ಅವರು ಸೊರಗಿ ಮುಗ್ಗರಿಸುವರು. ಆದರೆ ದೇವ್ರ ವಾಕ್ಯ ಹೇಳ್ತದೆ 31ನೇ ವಾಕ್ಯದಲ್ಲಿ, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು. ಆಮೆನ್, ಹಾಲೆಲೂಯಾ. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು. ಈ ದಿನ ಪ್ರಿಯ ದೇವ್ರ ಮಕ್ಕಳೇ, ಯೆಹೋವನ ಬಲವನ್ನು ನಾವು ನಿರೀಕ್ಷಿಸಿಕೊಳ್ಳೋಣ. ಕರ್ತನಾದ ಯೇಸು ಕ್ರಿಸ್ತನ ಬಲವನ್ನು ನಿರೀಕ್ಷಿಸೋಣ. ಪವಿತ್ರಾತ್ಮನನ್ನು ನಾವು ಕೇಳಿಕೊಳ್ಳೋಣ. ಆತನು ನಮ್ಮನ್ನೇನು ಮಾಡ್ತಾನಂತೆ? ಹೊಸ ಬಲದಿಂದ ತುಂಬಿಸುವನಾಗಿದ್ದಾನೆ. ದೇವರಿಗೆ ಸ್ತೋತ್ರ. ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು. ಆಮೇನ್. ದೇವರ ವಾಕ್ಯದಲ್ಲಿ ಹೇಳ್ತದೆ ಹದ್ದುಗಳಂತೆ. ನೋಡಿ, ನಾವು ಬೇಟೆಗಾಗಿ ಹೋಗುವಂಥ ಹದ್ದನ್ನು ನೋಡೋದಾದ್ರೆ, ಅದು ಬೇಟೆಗೋಸ್ಕರ ಹೋಗ್ತಾ ಇದೆ ಅಂದ್ಕೊಳ್ರಿ. ಆ ಹದ್ದು ಎಷ್ಟೇ ದೂರದಿಂದ ಆ ಬೇಟೆ ಇದ್ರೂ ಕೂಡ ಅದು ಬಹಳ ಸೂಕ್ಷ್ಮವಾಗಿ ಗಮನಿಸಿ ಏನು ಮಾಡ್ತದೆ ಅಂದರೆ, ಬಹಳ ವೇಗವಾಗಿ ಆ ಒಂದು ಬೇಟೆಯನ್ನು ಹಿಡಿದಕ್ಕೋಸ್ಕರ ಹೋಗ್ತದೆ. ಅದರ ರೆಕ್ಕೆಗಳನ್ನು ಪೂರ್ತಿಯಾಗಿ ಚಾಚಿಕೊಂಡು, ರೆಕ್ಕೆಯನ್ನು ಚಾಚಿಕೊಂಡು ಅದು ವೇಗವಾಗಿ ಆ ಒಂದು ಬೇಟೆ ಆಡೋದಕ್ಕೋಸ್ಕರ ಹೋಗ್ತದೆ. ಹಾಗೆ ಯೌವನಸ್ಥರು, ಈ ಒಂದು ಯುವಕರು ಕೂಡ ದಣಿದು ಹೋಗ್ಬೋದು. ಆದರೆ ಯೆಹೋವನಲ್ಲಿ ಭಯಭಕ್ತಿಯುಳ್ಳವರು ಹದ್ದಿನ ಹಾಗೆ ಅವರು ಏರುವರು. ಹಲ್ಲೆಲೂಯಾ. ಅದು ಎಷ್ಟು ಎತ್ತರಕ್ಕೆ ಹೋದರೂ ಕೂಡ, ಎಷ್ಟೇ ಎತ್ತರಕ್ಕೆ ಹೋದರೂ ಕೂಡ ಅದರ ಒಂದು ಗುರಿ ತಪ್ಪೋದಿಲ್ಲ ಪ್ರೇರೆ. ಹಾಗೆ ಯಾರ್ಯಾರು ಯೆಹೋವನಲ್ಲಿ ಭಯಭಕ್ತಿಯಿಂದ ಇರ್ತಾರೋ ಅವರು ಹೀಗೇನೆ ಜೀವಿಸ್ತಾರೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅಷ್ಟೇ ಅಲ್ಲದೆ ದೇವರ ವಾಕ್ಯ ಇರ್ತದೆ, ಓಡಿ ದಣಿಯರು ನಡೆದು ಬಳಲರು. ಯವನಸ್ಥರಾದರೂ ಬಳಲುತ್ತಾರೆ, ತರುಣರೆಲ್ಲ ಸೊರಗಿ ಹೋಗ್ತಾರೆ, ಆದರೆ ಯೆಹೋವನನ್ನು ನಿರೀಕ್ಷಿಸುವವರು ಅವರೆಂದಿಗೂ ಕೂಡ ಬಳಲುವುದಿಲ್ಲ, ಅವರೆಂದಿಗೂ ಕೂಡ ಸೊರಗುವುದಿಲ್ಲ. ಅವರು ಇನ್ನೂ ಕೂಡ ಎತ್ತರಕ್ಕೆ ಎತ್ತರಕ್ಕೆ ಏರುವವರಾಗಿದ್ದಾರೆ. ಹಾಗಾದರೆ ಪ್ರಿಯ ದೇವರ ಜನವೇ, ಈ ದಿನ ನಾವು ಈ ವರ್ಷದ ಕೊನೆಯ ದಿನದಲ್ಲಿದ್ದೇವೆ. ದೇವರ ಹತ್ರ ಹೇಳೋಣ, ಕರ್ತನೆ, ಆ ಒಂದು ಬಲ ನಮಗೆ ಬೇಕು ಸ್ವಾಮಿ. 2024ನೇ ವರ್ಷದಲ್ಲಿ ಆ ಶಕ್ತಿ ನಮಗೆ ಬೇಕು ಸ್ವಾಮಿ. ಆ ಏರುವಿಕೆ ನಮಗೆ ಬೇಕು, ಆ ಒಂದು ಅಭಿವೃದ್ಧಿ ನಮಗೆ ಬೇಕು. ಹಾಲೆಲೂಯ. ದೇವರ ಸನ್ನಿಧಾನದಲ್ಲಿ ಕೇಳೋಣ. ಪ್ರಿಯ ದೇವರ ಜನವೇ, ಯೆಹೋವನನ್ನು ಭಯಭಕ್ತಿಯಿಂದ ಸೇವಿಸಿರಿ. ಆತನ ವಾಕ್ಯವನ್ನು ಭಯಭಕ್ತಿಯಿಂದ ಸೇವಿಸಿರಿ. ಆತನು ನಿಮ್ಮನ್ನು ವಿಶೇಷವಾಗಿ ಅಭಿವೃದ್ಧಿ ಪಡಿಸುವವನಾಗಿದ್ದಾನೆ. ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಈ ಬೆಳಗಿನ ಸಮಯದಲ್ಲಿ ನಿನ್ನ ವಾಕ್ಯವನ್ನು ಧ್ಯಾನ ಮಾಡಿದ್ದೇವೆ. ಪವಿತ್ರಾತ್ಮ ದೇವರೇ, ನಿನ್ನನ್ನೇ ನಾವು ಅಪ್ಪ ದೇವರೇ ಭಯಭಕ್ತಿಯಿಂದ ಸೇವಿಸ್ತೇವೆ. ನಿನ್ನಲ್ಲಿ ಭಯಭಕ್ತಿಯುಳ್ಳವರಾಗಿರ್ತೇವೆ. ನಾವು ದಣಿದು ಬಳಲಿ ಹೋಗದ ಹಾಗೆ ಪವಿತ್ರಾತ್ಮ ದೇವರೇ, ನೀನೇ ನಮ್ಮನ್ನು ನಡೆಸಬೇಕಾಗಿ ಬೇಡಿಕೊಳ್ತೇವೆ ಸ್ವಾಮಿ. ದಿನ ಈ ವಾಕ್ಯಗಳನ್ನು ದೇವರ ಧ್ಯಾನ ಮಾಡುವಂಥ ಪ್ರತಿಯೊಬ್ಬರ ಜೀವಿತದಲ್ಲೂ ಕೂಡ ನಿನ್ನ ವಿಶೇಷವಾದ ಕೃಪೆಯನ್ನು ಅನುಗ್ರಹಿಸಲಿ ಸ್ವಾಮಿ. ಇವರು ಕರ್ತನೆ ದೇವರೇ, ಯಾವ ಒಂದು ದಿನದಲ್ಲೂ ಕೂಡ ಕರ್ತನೆ ಬಳಲಿ ಬೆಂಡಾಗಿ ಹೋಗದ ಹಾಗೆ ನಿನ್ನ ನವ ಚೈತನ್ಯದಿಂದ ತುಂಬಿಸುವುದಾಗಿ ಪ್ರಾರ್ಥಿಸ್ತೇವೆ ಸ್ವಾಮಿ. ಕರ್ತನೆ, ನಿನ್ನ ಜನರನ್ನು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ದಿನದ ಒಂದು ಈ ವರ್ಷದ ಕೊನೆ ದಿನವನ್ನು ನೀವು ಸಂತೋಷದಿಂದ ಕಳೀರಿ. ನಾಳೆ ಮತ್ತೆ ನಾವು ಹೊಸ ವರ್ಷದಲ್ಲಿ ಹೊಸ ಕಾರ್ಯಗಳೊಂದಿಗೆ ಕರ್ತನನ್ನು ಎದುರುಗೊಳ್ಳೋಣ. Praise Lord. Thank you.